Oh. Mm -hmm. ಚೆನ್ನಾಗಿತ್ತು ಇದಕ್ಕೇನಾಯ್ತು ಮನೆ ಫ್ಯಾನ್ ಒಂದಲ್ಲ ಒಂದು ಕಾಡ್ದ ಬ್ಯಾಸ್ಗೆ ಮೊದಲೇ ನೀರು ಹೇಳದ ಅಂದ್ರೆ ರಿಪೇರಿ ಮಾಡುತ್ತ ನಾ ಸಮ ನೈನ್ಟೀನ್ ಫಾರ್ಟಿ ಸೆವೆನ್ ಹೇಳ್ತೇನೆ ನಮ್ಮ ಅಪ್ಪಗೊಂದು ಒಂದು ಎ ಸಿ ಕುಂದ್ರಸು ಎ ಸಿ ಕುಂದ್ರಸು ಅಂತ ಹೇಳಿ ಮಾತು ಯಾರು ಕೇಳಂಗಿಲ್ಲ ಎಲ್ಲ ಡಬ್ಬ ಫ್ಯಾನ್ ರಿಪೇರಿ ಮಾಡ್ಕೋತ ನಾವು ಒಂದ್ಸಲ ಅನ್ನಿಸ್ತಿರ್ತದ ಮನಗೆ ನಾ ನಾರ್ಮಲ್ ಮನುಷ್ಯ ಇಲ್ಲ ನನ್ನೊಳಗೊಬ್ಬ ಸೈಂಟಿಸ್ಟ್ ಅದಾನ ನನಗೂ ಸಣ್ಣವಿದ್ದಾಗ ಏನ್ರೀ ಇವರು ಇಂಗ್ಲೀಷ್ ಮೀಡಿಯಂ ಶಾಲೆಗೆ ಎಲ್ರ ಹಾಕಿದ್ರು ನಾನು ವಿಜ್ಞಾನ ಹಾಕಿದ್ನೇನು ಅಥವಾ ಅನ್ನಿಸ್ತಿರ್ತದ ಅವಾಗ ನೋಡಿಲಿ ಹಾನ್ ಆಗಲ್ಲ ಹತ್ತಿಲ್ಲಿ ಫ್ಯಾನ್ ಈಗ ರೆಡಿ ಅನಸ್ತಿರ್ತಾವ ಕರೆಂಟ್ ಮನುಷ್ಯನ

ರಿಪೇರಿ ಮಾಡಕ್ಕೆ ಹೋದೆ ಅದು ಬ್ಯಾಂಕ್ ಎತ್ಕೊಂಡ್ಬಿಡ್ತು ಮಾಡು ಇಲ್ಲ ಆ ಪಾಗ್ಯದೀಗ ಈಗ ಬಂದಾಯ್ತು ಅವನು ಏನು ಮಾಡ್ಬೇಕು ಅದೇ ಮಾಡ್ಬೇಕು ಎಲೆಕ್ಟ್ರಿಷಿಯನ್ ರಿಪೇರಿ ಮಾಡ್ಬೇಕು ಪೇಂಟರ್ ಪೇಂಟ್ ಮಾಡ್ಬೇಕು ಆಕ್ಟರ್ ಆ್ಯಕ್ಟಿಂಗ್ ಮಾಡ್ಬೇಕು ಏನೂ ಗೊತ್ತಿಲ್ಲ ಎಲ್ಲ ಮಾಡ್ತಿದ್ದೆ ಮರಳಿ ಬಾರದೇ ಬಾರದೇ ಹೊರಗೆ ಮಕ್ಕಳು ಗಾಳಿ ಐತೆ ಅಂದ್ರೆ ಗಾಳಿನೂ ಇಲ್ಲ ಸೊಳ್ಳಿ ಕಿರಿಕಿರಿ ಈಗ ಕಲ್ರಿ ಬೇರೆ ಬಂದಾರತ್ತೆ ಮನ್ಯಾಗ ಏನಿಲ್ಲ ಅಂದ್ರೆ ನನಗೆ ಹುಡುಗದ್ರಿ ಏಮ್ನ ಕಲ್ಮೇ ತಿಳಿಯತ್ತಾಗಿ ಅದು ಅಂಜಿಕೆ ಒಳಗೆ ಕ್ಯಾಂಡ್ರೆ ಹೆಂಗಾಗುತ್ತಪ್ಪು ಒಳಗೆ ಮತ್ತೇನು ಮಾಡ್ತಿ ऐन कुदी आता मरे स्वप् पॅन रेनिर्ली षटन एण मारे لا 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 ಏನ್ ಯಾಕೆ ಕಳ್ಸಿದಿ ಕಂದಾಟಿ ಬ್ಯಾಶ್ಗಿ ಬಿಸಲ್ಲ ಪ್ಯಾನ್ ಕೆಟ್ಟದ ರಿಪೇರಿ ಮಾಡ್ತೀನಿ ನಾ ಏನ್ ಮಾಡ್ಲ ಮಂದ್ಲಾ ತಾನೇ ಚೈತ್ ಬಿದ್ಲು ಕರ್ಕೊಂಡ್ ಹೊಂಟಿಗೆ ತಗಿರ್ಬೇಕು ಚೆಕ್ ಮಾಡ್ಬೋದು ಈಗ பேன் ஒளே பேன் கிட்டது மொணேகம் மத்த நடி பேண்ட அங்க ஏக்கும் போறது நீ மங்கி போய் வரதுக்கு அங்க போ வா 100 மாமா சோற நான் போன் பே பண்ணி தரு தக்கோ நேன் ஒளே தைச்சல सुनனே கிதக பாக்ல படது பாந்து ஏள்ளோ ஆ நீன மோடி அமிட் பண்ணிக்கொள்ளுக்கத்தை என்ன அந்தல கெதி மாமா ಮಗಳಿಲ್ವ <malakai> <tương ilgili> நீ மாதிரி நொடக்கோ மாமா நின் மாடிக்கு ஒட கொண்டு ஒளப்டு நின் தல கிড়த்த மாமா ಮಮ್ಮ ನಾ ಏನ್ ಮಾಡಿ ಅಮ್ಮ ಕೈ ಹಚ್ಚಾಕೋದೇನ ಏನ್ ಮಾಡ್ಲಾ ಹಾಕ್ಸ್ ತೋಂಡ್ ರಿಪೇರ್ ಗೊತ್ತಿಲ್ಲ ಅಂದ್ರೆ ಹೊರವರ್ದಿತ್ತು ನೀನೆ ಬಂದು ಇಲ್ಲಿ ಮಕ್ಕೊಂದಾಗೆ ಬಿಸಿ ಏನು ಮಾಡ್ಲಾರ ವಾಮಿಟ್ ಮಾಡ್ಕೋತಾರ ಅಕ್ಕಿ ಇದಿ ಹಾಳು ಮಾಡಿಟ್ಟಿರಲ್ಲ ಏನಾಯ್ತು ನೋಡಿ ಹೇಳ್ತೀನಿ ಹೋಗೋ ಮಮ್ಮ ಹೋಗು ಮನಸ್ಸಿ ತೆಗೆ ಬಂದು ಪ್ಯಾನ್ ರಿಪೇರಿ ಮಾಡೋದು ಇದು ಟೈಮ್ ಮಕ್ಕಂದ್ಕೇಷನ್ ಹೋಗೋ ಮರಿ ಹೋಗು ಅರ್ಧ ಅರ್ಧ ಇಟ್ಟೆ ನೀವು ನಾ ಎಲೆಕ್ಟ್ರಿಷಿಯನ್ ಇಂಜಿನಿಯರ್ ಮಾಡೋವ್ ನಾನು ನಮ್ಮ ರಿಪೇರಿ ಮಾಡತ್ತೆ ಕರಿತಾರೆ ಖರ್ಚಿದ್ದೆ ನಾ ಬಂದಿದ್ದೆ ನಿಮ್ಮ ಮನೆಗೆ ರಿಪೇರಿ ಮಾಡಿ ಕೊಡ್ತೀನಿ ಪ್ಯಾನ್ ಅಂತ ಹೇಳಿ ಖರ್ಚಿಗೆ ಕೇಸು ಮತ್ತೆ ನಾಟಕ ಮಾಡ್ತೀರ ನನಗೆ ನಮ್ದೇ ಪ್ಯಾನ್ ಹೋಗಿ ಗೊತ್ತಾಗ ಇವ ಹಬ್ಬ ಹಚ್ಚಿದ್ರೆ ನಮ್ ತಿಳಿ ತಿನ್ನಕೆ ಹಚ್ ನಮ್ ಬ್ಯಾರೆ ಅದಕ್ಕೆ ಹಚ್ಚಲ್ಲ ಯಾರು ಹಲೋ ಹೇಳಪ್ಪ

Uh, hey. Okay, bye, bye. Love you. Love you. Bye. Bye.

ಪಾರ್ಟಿ ಅದ ಹೌದ ಮಂದಗಂಡ ಬಿರಿಯಾನಿ ಮಾಡ್ಯಾರ ಮನಗಂಡ ಅವ್ರನ್ನ ಪರಿಚಯ ಇಲ್ಲಲ್ಲ ಏ ನನ್ನ ಪರಿಚಯ ಇದ್ದಾರೆ ಬಾಯ ನನ್ನ ಪರಿಚಯ ಇದ್ರೆ ನಿನ್ನ ಪರಿಚಯ ಇದ್ದಂಗ ನಾನು ಕೆಲ್ವೊಂದು ಸಲ ಏನು ಅನಿಸ್ತದೆ ಅದ್ರ ಓದೋ ಜನ ನಾನು ಅಣ್ಣ ತಮ್ಮ ರಾಗಿದ್ರು ಅನಿಸ್ತದೆ ನನಗೆ ಇಷ್ಟು ಹೆಲ್ಪ್ ಮಾಡ್ತೇವೆ ಇಂಥವೆಲ್ಲ ಇದು ಏನು ಅದೆಲ್ಲ ಅನ್ಸ್ತು ಯಾಕೆ ನಿನ್ನ ರೂಣ ಹೇಗೆ ಏ ಬೇಡು ಮಾರ್ರಿ ನಾನು ರುಣ ಹೇಗೆ ಫಸ್ಟ್ ಕ್ಲಾಸ್ ದೊಡ್ಡ ದೊಡ್ಡ ಬಿರ್ಯಾನಿ ತೋಟ ಮಾಡ್ಯಾತಿ

ಎಲ್ಲಿ ಯಾಪ ಹೇಳ ಏನೋ ಯಾರು ನಿಮ್ಗೆ ಯಾರು ಮರ ಯಾರು ಕಡೆ

ನಿಮ್ಗೆ ತರ್ಸು ಹುಚ್ಚ್ಬಿಡ್ತೀನಿ ಯಾರಿಗೇ ಹೇಳ್ಬಾಡ್ರಿ ನಾ ಹೇಳ್ತೀನಂದ್ರ ಅದು ನಮ್ ನಮ್ಮೊಳಗಿರ್ಲಿ ಯಾಕಂದ್ರೆ ನಮ್ಮ ವಿಷಯ ನಾ ನಿಮ್ಮ ನಮ್ಮ ನಾವು ಹುಚ್ಚಬ್ರಿ ಹೋಗುದು ದೊಡ್ಡ ವಿಷಯ ಹೇಳ್ಬಾಡ್ರಿ ತಿಳಿದಿಲ್ಲ ರೀ ನಿಮ್ಗೆ ಯಾರಿಗ ಹೇಳ್ಬಾರ್ದು

நக பஸ்ட பட்டாட்சி அடிசி மக்கள் எல்லாம் படாசி டாமன் சார் ಕಾಕಾ ಎಲ್ಲರೂ ಬಿರಿಯಾನಿ ತಿಂದು ಬಾಂಬರ್ ನೋಡಿ ಮತ್ ನಿನ್ ಯಾರು ಓಟಾಕಲ್ವ ಏನು ಉಳಿಸಿ ಇಲ್ರು ನಮ್ ಮಗನ್ ನೀವು ಬಿರಿಯಾನಿ ಮಾಡಿ ಮಗನಿಗೆ ಏನು ಹಾ ಬರ್ತ ಕರ್ಸಿದ್ರ ಅವ್ನ ಮ್ಯಾಲ ಪಟಾಕ್ಷಿ

ಅವನು ಹೊಟ್ಟೆಗೆನ್ಸ್ ಮಾಡಕಲ್ವ ಇದು ಶಿಸ್ನಂಗ್ ಕುಡಿದ ಕಿಸ್ ಹಚ್ಚಿಕ್ ಅಂತಬಿಟ್ಟೆ ಈ ಇತಿಯಾಗ ಮೊಟ್ಟ ಮೊಟ್ಟ ಮಧ್ಯಾಹ್ನದಾಗ ಯಪ್ಪ ಶಿಸ್ನಂಗೆ ಪ್ರೀಸಿದದ್ ಎಣ್ಣೆಗೆ ಎಣ್ಣೆ ಕುಡಿಬ್ಯಾಡ್ರ್ ಅಪ್ಪ ಚಿಕನ್ ಮಟನು ತಿನ್ಬೇಡ್ರಿ ತಾಸ್ ತಡೆಗೆ ಆಗಲ್ಲ ಹಾರ್ಟ್ ಅಟ್ಯಾಕಿಗೆ ಸಹಿತ ಹೊಟ್ಟುಕೊಂಡು ಬಿಸಿಲಾಗಿ ಕುಡಿಬೇಡ್ರಪ್ಪ ನಿಮ್ಮ ಕೈ ಮುಗಿದೀನಿ ನಾನು ತಾಸ್ ತಳಕ್ಕೆ ಆಗೋಲ್ಲ ತಿಂತರ